ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ಧಾರ್ಮಿಕ ವಿಷಯ ಕೊಡವರ ನೃತ್ಯಗಳ ಆಚರಣೆ. ಕೊಡಗಿನ ನೃತ್ಯ ಅವು ಕೇವಲ ಮನರಂಜನೆಯಲ್ಲ, ಬದಲಾಗಿ ಕೊಡವರ ಸಂಸ್ಕೃತಿ, ಸಂಪ್ರದಾಯ, ಧಾರ್ಮಿಕ ನಂಬಿಕೆ ಮತ್ತು ಐತಿಹಾಸಿಕ ಹಿನ್ನೆಲೆಗಳನ್ನು ಪ್ರತಿಬಿಂಬಿಸುತ್ತವೆ. ಕೊಡವರ ಕೊಡಗು ಜಿಲ್ಲೆಯ ಅವರ ಸಂಸ್ಕೃತಿ, ಸಂಪ್ರದಾಯ ಮತ್ತು ಜೀವನ ಶೈಲಿ ಪ್ರಕೃತಿಯೊಂದಿಗೆ ಆಳವಾಗಿ ಬೆಸೆದುಕೊಂಡಿದೆ. ಕೊಡವರ ನೃತ್ಯಗಳು ಅವರ ಧಾರ್ಮಿಕ ನಂಬಿಕೆಗಳು, ವೀರತೆ ಮತ್ತು ಸಮುದಾಯ ಭಾವನೆಯನ್ನು ಪ್ರತಿಬಿಂಬಿಸುವ ಪ್ರಮುಖ ಆಚರಣೆಗಳಾಗಿವೆ. ಹಬ್ಬಗಳು, ಮದುವೆಗಳು, ದೇವತಾ ಪೂಜೆಗಳು ಹಾಗೂ ಸಮುದಾಯ ಸಮಾರಂಭಗಳಲ್ಲಿ ಈ ನೃತ್ಯಗಳು ವಿಶಿಷ್ಟ ಸ್ಥಾನ ಹೊಂದಿವೆ. ಕೊಡವರ ಪ್ರಸಿದ್ಧ ನೃತ್ಯಗಳಲ್ಲಿ ಹುತೂರಿ ನೃತ್ಯ, ಬೋಳ್ಳಕಾಟ್, ಉಮ್ಮತಾಟ್ ಮತ್ತು ಕೊಂಬಾಟ್ ಮುಖ್ಯವಾದವು. ಬೋಳ್ಳಕಾಟ್ ಪುರುಷರು ಮಾಡುವ ವೀರ ನೃತ್ಯ. ಈ ನೃತ್ಯದಲ್ಲಿ ಯೋಧರಂತೆ ವೇಷಧಾರಣೆ ಮಾಡಿ ಕೈಯಲ್ಲಿ ಕತ್ತಿ ಮತ್ತು ಗುರಾಣಿ ಹಿಡಿದು ತಾಳಬದ್ಧವಾಗಿ ಹೆಜ್ಜೆ ಹಾಕುತ್ತಾರೆ. ಇದು ಕೊಡವರ ಧೈರ್ಯ ಮತ್ತು ಯುದ್ಧ ಪರಂಪರೆಯನ್ನು ಸೂಚಿಸುತ್ತವೆ. ಉಮ್ಮತಾಟ್ ಮಹಿಳೆಯರು ಮಾಡುವ ಸಾಂಪ್ರದಾಯಿಕ ನೃತ್ಯ. ಮಹಿಳೆಯರ ಕೈಯಲ್ಲಿ ಉಮ್ಮತ್ತಿ ಎಂಬ ದೀಪವನ್ನು ಹಿಡಿದು ವೃತ್ತಾಕಾರವಾಗಿ ನೃತ್ಯ ಮಾಡುತ್ತಾರೆ. ಇದು ಶಾಂತಿ, ಸೌಹಾರ್ದ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಈ ನೃತ್ಯ ಸಾಮಾನ್ಯವಾಗಿ ಹಬ್ಬಗಳು ಮತ್ತು ದೇವತಾ ಆರಾಧನೆಯ ಸಂದರ್ಭದಲ್ಲಿ ನಡೆಯುತ್ತವೆ. ಕೊಂಬಾಟ್ ಮತ್ತೊಂದು ವೀರ ನೃತ್ಯವಾಗಿದ್ದು, ಇದರಲ್ಲಿ ನೃತ್ಯಕಾರರು ಜಿಂಕೆಯ ಕೊಂಬುಗಳನ್ನು ಹಿಡಿದು ನೃತ್ಯ ಮಾಡುತ್ತಾರೆ. ಇದು ಪ್ರಕೃತಿಯೊಂದಿಗೆ ಮಾನವ ಸಂಬಂಧ ಮತ್ತು ವೀರತೆಯನ್ನು ತೋರಿಸುತ್ತದೆ. ಕೊಡವರ ನೃತ್ಯಗಳ ಆಚರಣೆಗಳು ಅವರ ಸಂಸ್ಕೃತಿಯ ಆತ್ಮವಾಗಿವೆ. ಈ ನೃತ್ಯಗಳ ಮೂಲಕ ಕೊಡವರು ತಮ್ಮ ವೀರ ಪರಂಪರೆ, ಧಾರ್ಮಿಕ ನಂಬಿಕೆಗಳು ಮತ್ತು ಪ್ರಕೃತಿಯೊಂದಿಗೆ ಹೊಂದಿರುವ ಆಪ್ತ ಸಂಬಂಧವನ್ನು ವ್ಯಕ್ತಪಡಿಸುತ್ತಾರೆ. ಇವು ಸಮುದಾಯದಲ್ಲಿ ಏಕತೆ, ಶಿಸ್ತು ಮತ್ತು ಗೌರವವನ್ನು ಬೆಳೆಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಇಂದಿನ ತಲೆಮಾರಿಗೆ ಈ ನೃತ್ಯಗಳು ತಮ್ಮ ಮೂಲ ಸಂಸ್ಕೃತಿಯನ್ನು ಅರಿಯಲು ಹಾಗೂ ಉಳಿಸಿಕೊಳ್ಳಲು ಪ್ರೇರಣೆಯಾಗಿವೆ. ಆದ್ದರಿಂದ ಕೊಡವರ ನೃತ್ಯಗಳ ಆಚರಣೆಗಳು ಅವರ ಸಂಸ್ಕೃತಿಯ ಅಮೂಲ್ಯ ಧನವಾಗಿ ಸದಾ ಉಳಿಯಬೇಕಾಗಿವೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.